Hi friends, welcome to my channel. ನನ್ನ ಕತೆ NinaJotheNanaKathekannadaserialpromo ಸಣ್ಣ ಪ್ರೊಮೋ ನೋಡ್ಕೊಂಡು ಬರೋಣ. ಈ ಕಡೆ ಭೂಮಿ ಅಜಿತ್ ಇರ್ತಾರೆ. ಈ ಕಡೆ ಭೂಮಿ ಅಜಿತ್ ಹತ್ರ ಬಂದು ಅವನ ಶರ್ಟು ಗುಂಡಿ ತೆಗಿಬೇಕಾದ್ರೆ, ಏ ಏನು ಮಾಡ್ತಾಯಿದೀಯಾ, ಏನು ಇವಿಲೇನಾರ ಬಂದ್ಬಿಟ್ಟಿದೆಯಾ ಹೇಗೆ ಅಂತ ಹೇಳಿ ಸುಮ್ಮನೆ ತಮಾಷೆ ಕೇಳ್ತಾ ಇರ್ತಾನೆ. ಈ ಕಡೆ ಭೂಮಿ ಅವನ ಹತ್ರ ರೊಮ್ಯಾನ್ಸ್ ಮಾಡೋ ಹಾಗೆ ಹೋಗಬೇಕಾದ್ರೆ, ಹೌದು ಇವತ್ತು ನನಗೆ ನಿಮ್ಮ ಮೇಲೆ ಪ್ಯಾರ್ ಆಗಿಬಿಟ್ಟಿದೆ ಅಂತ ಹೇಳಿ ಅಜಿತನ್ನ ತಪ್ಕೊತಾಳೆ. ಸ್ಟಾಪ್ it, ಮನೇಲಿ ಅಜಯ್ಯ ಬಂದಿದ್ದಾರೆ, ಸರಿಯಾಗಿ ನಡ್ಕೊಬೇಕು ಅಂತ ಹೇಳಿ ಗೊತ್ತಿಲ್ವಾ ಅಂತ ಹೇಳಿದಾಗ ಈ ಕಡೆ ಭೂಮಿಕಾ ಅವನಿಂದ ದೂರ ಬಂದು, ಓಹೋ ಸಾಹೇಬ್ರಿಗೆ ಮನೆಯವ್ರ ಬಗ್ಗೆ ಪರಿಸ್ಥಿತಿ ಬಗ್ಗೆ ಈಗ ನೆನಪಾಯ್ತಾ? ಎಲ್ಲರ ಮುಂದೆ ಲವ್ವರ್ ಥರ ಆಡಬೇಕಾದ್ರೆ ನಿಮಗೆ ನೆನಪಿರಲಿಲ್ಲ ಅಲ್ವಾ? ಹಾಂ, ನಿಮಗೂ ಅದೇ ಥರ ಮಾಡಿದ್ರೆ ನಿಮಗೆ ಫೀಲ್ ಹೆಂಗೆ ಬರುತ್ತೆ ಅಂತ ಹೇಳಿ ನಾನು ನಿಮಗೆ ಟ್ರಯಲ್ ತೋರಿಸಿದ್ದಷ್ಟೇ ಅಂತ ಹೇಳಿ ಭೂಮಿಕಾ ಅಜಿತ್ಗೆ ಹೇಳ್ತಾಳೆ. ಇದು ಸಣ್ಣ ಪ್ರೊಮೋ. ಮುಂದಿನ ಸಂಚಿಕೆಗಳಲ್ಲಿ ಏನೇನಾಗತ್ತೆ ಅಂತ ಹೇಳಿ ಮುಂದೆ ತಿಳಿದುಕೊಳ್ಳೋಣ. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.